ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತುಹು. ಪ್ರಿಯ ಸ್ನೇಹಿತರೆ, ಸಾಮಾಜಿಕ ಜಾಲತಾಣಗಳಿಂದ ಈ ಪ್ರಮುಖ ವಿಡಿಯೋ ಕ್ಲಿಪ್ ತೆಗೆದುಹಾಕುವ ಮೊದಲು ಒಬ್ಬ ಮುಸ್ಲಿಮನಾಗಿ ನೀವು ಇದನ್ನು ನೋಡುವುದು ಬಹಳ ಮುಖ್ಯ. ಒಬ್ಬ ಫ್ರೆಂಚ್ ವ್ಯಕ್ತಿ ಕುರಾನ್ನನ್ನು ಸುಡಲು ಪ್ರಯತ್ನಿಸಿದಾಗ ಅಲ್ಲಾಹನ ತಕ್ಷಣದ ಶಿಕ್ಷೆಯನ್ನು ಎದುರಿಸಿದ ಘಟನೆಯನ್ನು ಇಂದು ನೀವು ಕಾಣಬಹುದು. ಈ ಘಟನೆಯು ನಿಮ್ಮ ನಂಬಿಕೆಯನ್ನು ಬಲಪಡಿಸುತ್ತದೆ. ಅಲ್ಲಾಹನ ಪವಿತ್ರ ವಾಕ್ಯಗಳಿಗೆ ಅಗೌರವವನ್ನು ನಾವು ಸಹಿಸಲಾಗದು. ಪ್ರಿಯ ಸ್ನೇಹಿತರೆ, ಕುರ್‌ಆನ್ ಎಂಬುದು ಅಲ್ಲಾಹನ ಶಾಶ್ವತವಾದ ಪವಿತ್ರವಾದ ಸಂದೇಶವಾಗಿದೆ. 1400 ವರ್ಷಗಳ ಹಿಂದೆ 23 ವರ್ಷಗಳಲ್ಲಿ ಸೃಷ್ಟಿಗಳಲ್ಲಿ ಶ್ರೇಷ್ಠನಾದ ಪೈಗಂಬರರಿಗೆ ಇದು ಹಂತ ಹಂತವಾಗಿ ಅವತರಿಸಲ್ಪಟ್ಟಿತು. ಕುರ್‌ಆನ್ ಅಗತ್ಯವಿರುವ ಸಮಯದಲ್ಲಿ ನಿಖರವಾಗಿ ಅವತರಿಸಿತು. ಒಂದು ಪದ, ಅಕ್ಷರ ಅಥವಾ ಬಿಂದುವು ಬದಲಾಗದೆ ಇದು ನಮ್ಮ ಬಳಿಗೆ ತಲುಪಿದೆ. ಈ ಗ್ರಂಥದ ಪದಗಳು ಜಗತ್ತನ್ನು ಆಶ್ಚರ್ಯಗೊಳಿಸಿವೆ. ಮಹಾನ್ ವಿದ್ವಾಂಸರು ಮತ್ತು ಚಿಂತಕರು ಇದರ ಶಕ್ತಿಯ ಮುಂದೆ ತಲೆಬಾಗಿದ್ದಾರೆ. ಅತ್ಯಂತ ಕಠಿಣವಾದ ಹೃದಯಗಳು ಸಹ ಇದರ ಆಕರ್ಷಕ ವಾಕ್ಯಗಳ ಮುಂದೆ ಮೃದುವಾದವು. ಅಲ್ಲಾಹ್ ಮೊದಲಿಗೆ ಮನುಷ್ಯರಿಗೂ ಮತ್ತು ಜಿನ್ಗಳಿಗೂ ಕುರ್ಆನ್ಗೆ ಸಮಾನವಾದ ಯಾವುದಾದರೂ ರಚಿಸಲು ಸವಾಲು ಹಾಕಿದನು. ಸೂರತ್ ಇಸ್ರಾದಲ್ಲಿ ಹೇಳಲಾಗಿದೆ, ಮನುಷ್ಯರು ಮತ್ತು ಜಿನ್ಗಳು ಒಟ್ಟಿಗೆ ಕುರ್ಆನ್ಗೆ ಸಮಾನವಾದ ಯಾವುದಾದರೂ ರಚಿಸಲು ಪ್ರಯತ್ನಿಸಿದರೂ ಅವರು ವಿಫಲರಾಗುತ್ತಾರೆ. ಅವರು ವಿಫಲರಾದಾಗ ಪೈಗಂಬರರೇ ಕುರಾನ್ನನ್ನು ರಚಿಸಿದ್ದಾರೆ ಎಂದು ಆರೋಪಿಸಿದರು. ನಂತರ ಅಲ್ಲಾಹ್ ಎರಡನೇ ಸವಾಲನ್ನು ನೀಡಿದನು. ಕುರಾನ್ಗೆ ಸಮಾನವಾದ 10 ಅಧ್ಯಾಯಗಳನ್ನು ರಚಿಸಲು ಅಲ್ಲಾಹನನ್ನು ಬಿಟ್ಟು ಬೇರೆ ಯಾರ ಒಡನಾಟವನ್ನಾದರೂ ಪಡೆಯಬಹುದೆಂದು ಹೇಳಿದನು. ಅವರು ಮತ್ತೆ ವಿಫಲರಾದರು. ನಂತರ ಮೂರನೇ ಸವಾಲು, ಕುರ್ಆನ್ನ ಒಂದು ಅಧ್ಯಾಯವನ್ನಾದರೂ ರಚಿಸಲು ಯಾರ ಒಡನಾಟವನ್ನಾದರೂ ಪಡೆಯಬಹುದೆಂದು, ಸೂರತ್ ಬಕರ. ಈ ಸವಾಲು ಸೂರತ್ ಯೂನುಸ್ನಲ್ಲೂ ಇದೆ, ಯಾರೂ ಯಶಸ್ವಿಯಾಗಲಿಲ್ಲ. ಕೊನೆಯದಾಗಿ ನಾಲ್ಕನೇ ಸವಾಲು, ಪೈಗಂಬರರು ಕುರ್ಆನ್ನು ಕಲ್ಪನೆ ಮಾಡಿದ್ದಾರೆ ಎಂದು ನಂಬುವವರು ಒಂದು ವಾಕ್ಯವನ್ನಾದರೂ ರಚಿಸಲಿ. ಸೂರತ್ ತೂರ್, ಸೂರತ್ ಬಕರ. ಅಲ್ಲಾಹ್ ಘೋಷಿಸಿದನು, ಅವರು ಎಂದಿಗೂ ಯಶಸ್ವಿಯಾಗುವುದಿಲ್ಲ. ಪ್ರಿಯ ಸ್ನೇಹಿತರೆ, 1400 ವರ್ಷಗಳ ನಂತರವೂ ಕುರ್ಆನ್ನ ಸೌಂದರ್ಯ, ಆಳ ಮತ್ತು ಶಕ್ತಿಯನ್ನು ಯಾರೂ ತಲುಪಲಾಗಿಲ್ಲ, ಒಂದು ವಾಕ್ಯವನ್ನು ಸಹ. ಈ ದೈವಿಕ ಸಂದೇಶವು ಅವಿಶ್ವಾಸಿಗಳನ್ನು ಸತ್ಯದ ಕಡೆಗೆ ಮುನ್ನಡೆಸಬೇಕಿತ್ತು. ಅವರು ನಂಬಿಕೆಯನ್ನು ಸ್ವೀಕರಿಸಿ ಕುರಾನ್ನ ಕಲಿಕೆಗಳನ್ನು ಅನುಸರಿಸಬೇಕಿತ್ತು. ಆದರೆ ದುರದೃಷ್ಟವಶಾತ್ ಅವರು ಅಗೌರವದ ಮಾರ್ಗವನ್ನು ಆಯ್ಕೆ ಮಾಡಿಕೊಂಡರು. 2019ರ ನವೆಂಬರ್ 21ರಂದು ನಾರ್ವೆಯ ಕ್ರಿಸ್ಟಿಯಾನ್ ಸ್ಯಾಂಡ್ನಲ್ಲಿ ಇಸ್ಲಾಂ ವಿರೋಧಿ ಸಂಘಟನೆಯ ನಾಯಕ ಲಾರ್ಸ್ ಥೋರ್ಸನ್ ಕುರಾನ್ನು ಸುಡಲು ಪ್ರಯತ್ನಿಸಿದನು. ಆ ಕ್ಷಣದಲ್ಲಿ 23 ವರ್ಷದ ಸಿರಿಯನ್ ಮುಸ್ಲಿಂ ಯುವಕ ಒಮರ್ ಇಲಿಶ್ ತಡೆಗೋಡೆಗಳನ್ನು ಮತ್ತು ಪೊಲೀಸ್ ಸಾಲುಗಳನ್ನು ದಾಟಿ ಧೈರ್ಯವಾಗಿ ಲಾರ್ಸ್ನ ಮೇಲೆ ದಾಳಿ ಮಾಡಿದನು.
ಅವನು ಲಾರ್ಸ್ನನ್ನು ಗಾಳಿಯಲ್ಲಿ ಎತ್ತಿ ತಳ್ಳಿದನು. ಉಮರ್ನ ಧೈರ್ಯವನ್ನು ಕಂಡು ಇತರ ಮುಸ್ಲಿಂ ಯುವಕರು ಕೂಡ ಮಧ್ಯಪ್ರವೇಶಿಸಿದರು. ಪೊಲೀಸರು ಒಮರ್ ಮತ್ತು ಇತರ ಮುಸ್ಲಿಮರನ್ನು ಬಂಧಿಸಿದರು, ಆದರೆ ಲಾರ್ಸ್ನನ್ನು ಸುರಕ್ಷಿತವಾಗಿ ಸ್ಥಳಾಂತರಿಸಿದರು. ಇತಿಹಾಸವು ಕುರ್ಆನ್ಗೆ ಅಗೌರವ ತೋರಿದವರು ಶಿಕ್ಷೆಯನ್ನು ಎದುರಿಸಿದ ಘಟನೆಗಳಿಂದ ತುಂಬಿದೆ. ಅನಸ್ ಬಿನ್ ಮಾಲಿಕ್ ರಜಿಯಲ್ಲಾಹು ಅನ್ಹು ಹೇಳಿದಂತೆ ಒಬ್ಬ ಕ್ರಿಶ್ಚಿಯನ್ ಇಸ್ಲಾಂ ಅಂಗೀಕರಿಸಿ ಸೂರತ್ ಬಕರಾ ಮತ್ತು ಸೂರತ್ ಆಲ್ ಇಮ್ರಾನ್ನನ್ನು ಕಂಠಪಾಠ ಮಾಡಿದನು. ಅವನು ಪೈಗಂಬರರ ವಹಿಯನ್ನು ಬರೆದನು. ಆದರೆ ನಂತರ ಅವನು ಇಸ್ಲಾಂ ತೊರೆದು ಪೈಗಂಬರರಿಗೆ ತಾನು ಬರೆದದ್ದನ್ನು ಬಿಟ್ಟರೆ ಬೇರೆ ಏನೂ ಗೊತ್ತಿಲ್ಲ ಎಂದು ಹೇಳಿದನು. ಅವನು ಸತ್ತಾಗವನ ದೇಹವನ್ನು ಭೂಮಿ ನಿರಾಕರಿಸಿತು. ಅವನ ಜನರು ಅವನನ್ನು ಸಮಾಧಿಗೆ ಇಡಲು ಪ್ರಯತ್ನಿಸಿದರು. ಭೂಮಿ ಅವನ ದೇಹವನ್ನು ಮತ್ತೆ ಹೊರಹಾಕಿತು. 2022ರ ಡಿಸೆಂಬರ್ 25ರಂದು ಒಬ್ಬ ಫ್ರೆಂಚ್ ಕ್ರಿಶ್ಚಿಯನ್ ಬೀದಿಯಲ್ಲಿ ಕುರಾನ್ನು ಸುಡಲು ಪ್ರಯತ್ನಿಸಿದನು. ಬೆಂಕಿ ಹೊತ್ತಿಸಲು ಬಗ್ಗಿದಾಗ ಅವನ ಉದ್ದವಾದ ಕೂದಲು ಬೆಂಕಿಗೆ ಸಿಕ್ಕಿತು. ಅಲ್ಲಾಹನ ನ್ಯಾಯವು ತಕ್ಷಣ ಕಾರ್ಯರೂಪಕ್ಕೆ ಬಂದಿತು. ಕುರಾನ್ನು ಸುಡಲು ಪ್ರಯತ್ನಿಸಿದವನ ದೇಹವು ಬೆಂಕಿಯಲ್ಲಿ ಸಿಲುಕಿತು. ವೀಕ್ಷಕರು ಅಲ್ಲಾಹನ ಪ್ರತಿಕ್ರಿಯೆಯನ್ನು ಕಂಡು ದಿಗ್ಭ್ರಮೆಗೊಂಡರು. ಮತ್ತೊಂದು ಘಟನೆ 2023ರ ಏಪ್ರಿಲ್ 20ರಂದು ಟರ್ಕಿಯ ಕರಾವಳಿಯಲ್ಲಿ ಒಂದು ಹಡಗಿನಲ್ಲಿ ನಡೆಯಿತು. 3000ಕ್ಕೂ ಹೆಚ್ಚು ಜನರು ಅಲ್ಲಿದ್ದರು. ಸಂಗೀತ ಮತ್ತು ನೃತ್ಯ ನಡೆಯುತ್ತಿರುವಾಗೊಬ್ಬ ಟರ್ಕಿಶ್ ಜನರಲ್ ಕುರ್ಆನ್ನು ಓದಿದ ನಂತರ ಅದರ ಪುಟಗಳನ್ನು ಕಿತ್ತು ನರ್ತಕರ ಕಾಲಡಿಯಲ್ಲಿ ಎಸೆದನು. ಅವನು ಅಲ್ಲಾಹನನ್ನು ಸವಾಲು ಹಾಕಿದನು, ಈಗ ಕುರ್ಆನ್ನನ್ನು ಯಾರು ರಕ್ಷಿಸುತ್ತಾರೆ? ಇದ್ದಕ್ಕಿದ್ದಂತೆ ಹಡಗು ಅಲೆಗಳಿಂದ ತಾಕಲ್ಪಟ್ಟು ಬೆಂಕಿಗೆ ಸಿಕ್ಕಿತು. ಆ ಪ್ರದೇಶದಲ್ಲಿ ತೀವ್ರವಾದ ಭೂಕಂಪವು ಅನುಭವಕ್ಕೆ ಬಂದಿತು. ಆ ಘಟನೆಯಲ್ಲಿ ಭಾಗಿಯಾದವರ ದೇಹಗಳು ಎಂದಿಗೂ ಕಂಡುಬರಲಿಲ್ಲ. ಪ್ರಿಯ ಸ್ನೇಹಿತರೇ, ಶಾಂತಿಯನ್ನು ಬೋಧಿಸುವವರು ಪವಿತ್ರವಾದವುಗಳಿಗೆ ಗೌರವವಿಲ್ಲದೆ ವರ್ತಿಸುತ್ತಾರೆ. ಇಸ್ಲಾಂನನ್ನು ಟೀಕಿಸುವಾಗ ಅವರು ತಮ್ಮದೇ ದೋಷಗಳನ್ನು ನಿರ್ಲಕ್ಷಿಸುತ್ತಾರೆ. ಇಸ್ಲಾಂನನ್ನು ರಕ್ಷಿಸಲು ಮತ್ತು ಅಲ್ಲಾಹನ ಬೆಳಕಿನಿಂದ ನಮ್ಮನ್ನು ಮುನ್ನಡೆಸಲು ನಾವು ಪ್ರಾರ್ಥಿಸುತ್ತೇವೆ. ಈ ವಿಡಿಯೋವನ್ನು ನೋಡುವ ಪ್ರತಿಯೊಬ್ಬರಿಗೂ ಅಲ್ಲಾಹ ಸಂತೋಷ, ಶಾಂತಿ ಮತ್ತು ಆಶೀರ್ವಾದಗಳನ್ನು ನೀಡಲಿ. ನಿಮ್ಮ ನಂಬಿಕೆ ಬಲಗೊಳ್ಳಲಿ, ಇಸ್ಲಾಂಗೆ ನಿಮ್ಮ ಬದ್ಧತೆ ಮುಂದುವರಿಯಲಿ ಮತ್ತು ಅದರ ಕಲಿಕೆಗಳನ್ನು ಹೆಮ್ಮೆಯಿಂದ ರಕ್ಷಿಸಲಿ. ನಿಮ್ಮ ಪ್ರತಿಯೊಂದು ಒಳ್ಳೆಯ ಕಾರ್ಯಕ್ಕೂ ಅಲ್ಲಾಹ್ ಪ್ರತಿಫಲ ನೀಡಲಿ. ಬಡವರು ಮತ್ತು ಆಸರೆ ಇಲ್ಲದವರು ನಿಮ್ಮ ಪ್ರಾರ್ಥನೆಯಲ್ಲಿ ಇರಲಿ. ಮುಂದಿನ ವಿಡಿಯೋದಲ್ಲಿ ಇನ್ಶಾ ಅಲ್ಲಾ ಮತ್ತೆ ಭೇಟಿಯಾಗೋಣ. ಅಲ್ಲಾ ನಿಮ್ಮ ಮಾರ್ಗದರ್ಶಕನಾಗಿರಲಿ ಮತ್ತು ರಕ್ಷಕನಾಗಿರಲಿ. ಆಮೀನ್. ನಿಮ್ಮನ್ನು ಮತ್ತು ನಿಮ್ಮ ಸುತ್ತಲಿನವರನ್ನು ಕಾಪಾಡಿಕೊಳ್ಳಿ. ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತುಹು.